ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ ಮೂಲದ ಬ್ರಿಟನ್ನ ಅಗರ್ಭ ಶ್ರೀಮಂತ ಕುಟುಂಬ Hinduja Group ಗೆ ದೊಡ್ಡ ಆಪತ್ತು ಬಂದಿದೆ. ತಮ್ಮ ಮನೆ ಕೆಲಸದವರನ್ನ ಕೀಳಾಗಿ ನಡೆಸಿಕೊಂಡ ಆರೋಪದ ಮೇಲೆ Switzerland ಕೋರ್ಟ್ ಕುಟುಂಬದ ನಾಲ್ವರು ಸದಸ್ಯರಿಗೆ ನಾಲ್ಕೂವರೆ ವರ್ಷ ಜೈಲು ಶಿಕ್ಷೆ ಕೊಟ್ಟಿದೆ. Switzerland ನ ಲೇಕ್ ಜಿನಿವಾದಲ್ಲಿರೋ ಅವರ ವಿಲಾದಲ್ಲಿ Hinduja ಫ್ಯಾಮಿಲಿ ಮನೆಯಲ್ಲಿ ಕೆಲಸ ಮಾಡ್ತಿದ್ದವರನ್ನ ತೀರಾ ನಿಕೃಷ್ಟವಾಗಿ ಟ್ರೀಟ್ ಮಾಡಿದ್ದಾರೆ ಅನ್ನೋ ಆರೋಪ. ಇದರಲ್ಲಿ ಬಹಳ ಜನ ಭಾರತ ಮೂಲದ ಅನಕ್ಷರಸ್ಥರು ಇದ್ರು. Hinduja ಕುಟುಂಬದವರು ಇವರ ಪಾಸ್ಪೋರ್ಟ್ ಎಲ್ಲ ಕಸಿದುಕೊಂಡು ಎಲ್ಲೂ ಹೋಗದಂತೆ ಇವ್ರನ್ನ ತಡೆ ಹಿಡಿದಿದ್ರು. ಏನಾದರೂ ಹುಷಾರಿಲ್ಲ ಅಂದ್ರೆ ಟ್ರೀಟ್ಮೆಂಟು ಕೊಡಿಸ್ತಾ ಇರಲಿಲ್ಲ. ಸ್ವಿಸ್ ಫ್ರಾಂಕ್ಸ್ ಬದಲು ಭಾರತದ ರೂಪಾಯಿಯಲ್ಲಿ ಸ್ಯಾಲರಿ ಕೊಡ್ತಾ ಇದ್ರು. Switzerland ನಲ್ಲಿ ಕಾರ್ಮಿಕರಿಗೆ ಸಿಗಬೇಕಾದ ಕನಿಷ್ಠ ವೇತನದ ಹತ್ತನೇ ಒಂದು ಭಾಗ ಕೂಡ ಇವರಿಗೆ ಸಿಗ್ತಾ ಇರಲಿಲ್ಲ. ತಮ್ಮ ಮನೆ ಕೆಲಸದವರಿಗಿಂತ ಸಾಕು ನಾಯಿಗೆ ಹೆಚ್ಚು ಖರ್ಚು ಮಾಡ್ತಾ ಇದ್ರು. ದಿನಕ್ಕೆ ಹದಿನೆಂಟು ಗಂಟೆ ದುಡಿಸ್ಕೊಳ್ತಾ ಇದ್ರು. ಅಲ್ಲದೆ ಇವ್ರನ್ನ ಮಾನವ ಕಳ್ಳ ಸಾಗಣೆ ಮೂಲಕ Switzerland ಗೆ ತಗೊಂಡು ಹೋಗಿರೋ ಆರೋಪ ಕೂಡ ಇತ್ತು. ಈಗ ಅವೆಲ್ಲ ಆರೋಪಗಳನ್ನ ಕೇಳಿರೋ Switzerland ಕೋರ್ಟ್ ಮಾನವ ಕಳ್ಳ ಸಾಗಾಣಿಕೆ ಆರೋಪವೊಂದನ್ನ ಬಿಟ್ಟು ಪ್ರಕಾಶ್ Hinduja ಅವರ ಪತ್ನಿ ಕಮಲ್, ಪುತ್ರ ಅಜಯ್ ಹಾಗೂ ಅವರ ಹೆಂಡತಿ ನಮ್ರತಾಗೆ ಶಿಕ್ಷೆಯನ್ನು ವಿಧಿಸಿದೆ. ಅಂದಹಾಗೆ Hinduja ಕುಟುಂಬದ ಮೇಲೆ ಈ ರೀತಿ ಆರೋಪ ಬರ್ತಿರೋದು ಇದೇ ಮೊದಲ ಬಾರಿಯಲ್ಲ. ಎರಡು ಸಾವಿರದ ಏಳರಲ್ಲಿ ಇದೇ ರೀತಿಯ ಆರೋಪದ ಮೇಲೆ ಪ್ರಕಾಶ್ Hinduja ಗೆ ಸಣ್ಣ ಮಟ್ಟದ ಶಿಕ್ಷೆ ಕೂಡ ಆಗಿತ್ತು. ಹೀಗಿದ್ರೂ ಕೂಡ ಶೋಷಣೆ ಮಾಡೋದನ್ನ ಕಂಟಿನ್ಯೂ ಮಾಡಿದ್ದಾರೆ ಅನ್ನೋ ಆರೋಪ. ಸದ್ಯ ಈ ತೀರ್ಪನ್ನ ಪ್ರಶ್ನಿಸಿ Hinduja ಕುಟುಂಬ ಉಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅಂದಹಾಗೆ ಭಾರತೀಯ ಮೂಲದ Hinduja ಕಂಪನಿ ಬ್ರಿಟನ್ಗೆ ಹೋಗಿ ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತರ ಕಾಲಘಟ್ಟದಲ್ಲಿ Switzerland ನಲ್ಲಿ ಮಾಹಿತಿ ತಂತ್ರಜ್ಞಾನ, ಮಾಧ್ಯಮ, ಇಂಧನ, ರಿಯಲ್ ಎಸ್ಟೇಟ್ ಹಾಗೂ ಹೆಲ್ತ್ ಕೇರ್ ಸೆಕ್ಟರ್ನಲ್ಲಿ ದೊಡ್ಡ ಉದ್ಯಮವನ್ನ ಸ್ಥಾಪಿಸಿದೆ. ಇಪ್ಪತ್ತೆರಡು ವರ್ಷದ ಹಿಂದೆ ನಡೆದ ಅಮೆರಿಕದ ಟ್ವಿನ್ ಟವರ್ ಮೇಲಿನ ದಾಳಿಯಲ್ಲಿ ಈಗ ಸ್ಫೋಟಕ ವಿಚಾರವೊಂದು ಹೊರಬಿದ್ದಿದೆ. ಒಂಬತ್ತು ಹನ್ನೊಂದರ ಆ ಘಟನೆಯಲ್ಲಿ ಜಾಗತಿಕ ಉಗ್ರ ಸಂಘಟನೆಯೊಂದಿಗೆ Saudi Arabia ಕೂಡ ಶಾಮೀಲಾಗಿತ್ತು ಅನ್ನೋ ಶಂಕೆ ವ್ಯಕ್ತ ಆಗಿದೆ. ಈ ಪ್ರಕರಣ ಸಂಬಂಧ ದಾಳಿಗೂ ಎರಡು ವರ್ಷಗಳ ಹಿಂದೆ ಚಿತ್ರಿಸಲಾದ ಇಪ್ಪತ್ತೈದು ವರ್ಷಗಳ ಹಳೆಯ ವಿಡಿಯೋ ಈಗ ಬೆಚ್ಚಿ ಬೀಳಿಸುವ ಅಂಶಗಳನ್ನು ಹೊರಹಾಕಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶೂಟ್ ಮಾಡಲಾದ ವಿಡಿಯೋದಲ್ಲಿ ಅಮೆರಿಕದ ವೈಟ್ ಹೌಸ್ ಅನ್ನ ಚಿತ್ರಿಸಲಾಗಿತ್ತು. ಇದರಲ್ಲಿ ವೈಟ್ ಹೌಸ್ನ ಇಂಚಿಂಚು ಮಾಹಿತಿಯನ್ನು ಕೊಡಲಾಗಿತ್ತು. ವೈಟ್ ಹೌಸ್ನ ಎಂಟ್ರೆನ್ಸ್, ಎಕ್ಸಿಟ್, ಅಲ್ಲಿನ ಭದ್ರತೆ ಹಾಗೂ ಹತ್ತಿರದಲ್ಲಿರೋ ವಾಷಿಂಗ್ಟನ್ ಮಾನ್ಯುಮೆಂಟ್ ಬಗ್ಗೆ ವಿಡಿಯೋ ಮಾಡಿ ಡೀಟೇಲ್ ಆಗಿ ಅದನ್ನ ಮಾಹಿತಿಯನ್ನು ಕಲೆ ಹಾಕಲಾಗಿತ್ತು.
ಅಚ್ಚರಿಯ ವಿಚಾರ ಅಂದ್ರೆ ಈ ವಿಡಿಯೋದಲ್ಲಿ Saudi Arabia ದ ಅಂದಿನ ಗುಪ್ತಚರ ಏಜೆಂಟ್ ಒಬ್ರು ವೈಟ್ ಹೌಸ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಇವ್ರ ಜೊತೆ ಇನ್ನಿಬ್ರು ಸೌದಿ ಅರೇಬಿಯನ್ ರಾಜತಾಂತ್ರಿಕರು ಕೂಡ ಕಾಣಿಸ್ಕೊಂಡಿದ್ರು. ಈ ವಿಚಾರ ಈಗ ಬಯಲಾಗಿದೆ. ಒಂಬತ್ತು ಹನ್ನೊಂದರ ಉಗ್ರ ದಾಳಿಯಲ್ಲಿ Saudi Arabia ದ ಕೈವಾಡ ಇದೆ ಅಂತ ಹೇಳಲಾಗ್ತಾ ಇದೆ. ಈ ವಿಡಿಯೋದಲ್ಲಿ ವೈಟ್ ಹೌಸ್ ಬಗ್ಗೆ ಮಾಹಿತಿ ಕೊಡುವಾಗ ಪ್ಲಾನ್ ಅನ್ನೋ ಪದವನ್ನು ಬಳಸಲಾಗಿದೆ. ಒಂಬತ್ತು ಹನ್ನೊಂದರ ದಾಳಿ ವೇಳೆ ಉಗ್ರಗಾಮಿಗಳಿಂದ ಹೈಜಾಕ್ ಆಗಿದ್ದ ನಾಲ್ಕು ಪ್ಲೇನ್ಗಳ ಪೈಕಿ ಎರಡು ಪ್ಲೇನ್ಗಳು ವಾಣಿಜ್ಯ ಕೇಂದ್ರವಾಗಿದ್ದ ವರ್ಲ್ಡ್ ಟ್ರೇಡ್ ಸೆಂಟರ್, ಒಂದು ಅಮೆರಿಕದ ರಕ್ಷಣಾ ಇಲಾಖೆಯ ಪ್ರಧಾನ ಕಚೇರಿ ಪೆಂಟಗನ್, ಮತ್ತೊಂದು ಅಮೆರಿಕದ ವೈಟ್ ಹೌಸ್ ಮೇಲೆ ದಾಳಿ ನಡೆಸೋಕೆ ಪ್ಲಾನ್ ರೂಪಿಸಲಾಗಿತ್ತು. ಪ್ಲಾನ್ ಪ್ರಕಾರ ಎರಡು ಹೈಜಾಕ್ ಆದ ವಿಮಾನಗಳು ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ನುಗ್ಗಿ ಕ್ರ್ಯಾಶ್ ಆದವು. ಮತ್ತೊಂದು ಪೆಂಟಗನ್ ಮೇಲೆ ದಾಳಿ ಮಾಡ್ತು. ಆದರೆ ಕೊನೆಯ ವಿಮಾನ ಮಾತ್ರ ಗುರಿ ತಪ್ಪಿ ಪೆನ್ಸಿಲ್ವೇನಿಯಾಗೆ ಹೋಗಿ ಕ್ರ್ಯಾಶ್ ಆಯಿತು. ಸೊ ವೈಟ್ ಹೌಸ್ ಮೇಲೆ ದಾಳಿಯಾಗೋದು ತಪ್ಪಿತು. ಹಾಗಾಗಿ ವೈಟ್ ಹೌಸ್ನ ಡೀಟೇಲ್ಡ್ ಮಾಹಿತಿ ಹೊಂದಿರೋ ಒಂಬತ್ತು ಹನ್ನೊಂದರ ದಾಳಿಗೂ ಮುನ್ನ ರೆಕಾರ್ಡ್ ಮಾಡಿರೋ ವಿಡಿಯೋದಲ್ಲಿ Saudi Arabia ದ ಗುಪ್ತಚರ ಏಜೆಂಟ್ ಕಾಣಿಸ್ಕೊಂಡಿರೋದು, ಅದರಲ್ಲಿ ಪ್ಲಾನ್ ಅನ್ನೋ ಪದವನ್ನು ಬಳಕೆ ಮಾಡಿರೋದು ಎಲ್ಲರ ಕಣ್ಣು ಈಗ Saudi Arabia ದ ಮೇಲೆ ಕಡೆಗೆ ತಿರುಗೋ ರೀತಿ ಮಾಡಿದೆ. ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಬಳಿಕ ಈ ವಿಡಿಯೋ ಈಗ ಹೊರಬಿದ್ದಿರೋ ಕುರಿತಾಗಿ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಕೊಂಡಿವೆ. ಲೆಬನಾನ್ನ ಹೆಜ್ಬುಲ್ಲಾ ಸಂಘಟನೆ ವಿರುದ್ಧ ಕಾದಾಟಕ್ಕಿಳಿದಿರೋ Israel ಗೆ America ಕಡೆಯಿಂದ ಎಚ್ಚರಿಕೆ ಬಂದಿದೆ. ಎಲ್ಲಾದರೂ Israel ಮತ್ತು ಹೆಜ್ಬುಲ್ಲಾ ನಡುವಿನ ಸಂಘರ್ಷ ಹೆಚ್ಚಾಗಿ ಪೂರ್ಣ ಪ್ರಮಾಣದ ಯುದ್ಧ ಶುರುವಾಯಿತು ಅಂದ್ರೆ Israel ನ ಏರ್ ಡಿಫೆನ್ಸ್ಗೆ ಹೆಜ್ಬುಲ್ಲಾ ದಾಳಿ ಎದುರಿಸೋ ಶಕ್ತಿ ಇರೋದಿಲ್ಲ. ಬಹಳ ಶಕ್ತಿಶಾಲಿ ಅಂತ ಕರೆಸ್ಕೊಳ್ಳೋ ಐರನ್ ಡೋಮ್ ಸಿಸ್ಟಮ್ನಿಂದಲೂ ಸಾಧ್ಯ ಇಲ್ಲ ಅಂತ ಅಮೆರಿಕದ ಅಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ಐರನ್ ಡೋಮ್ ಸಿಸ್ಟಮ್ ಕಡಿಮೆ ಎತ್ತರದಲ್ಲಿ ನಿಧಾನಕ್ಕೆ ಚಲಿಸುವ ಸ್ಫೋಟಕಗಳನ್ನ ಹೊಡೆದುರುಳಿಸೋಕೆ ಮಾತ್ರ ಡಿಸೈನ್ ಆಗಿದೆ. ಆದರೆ ಹೆಜ್ಬುಲ್ಲಾಗಳ ಬಳಿ ಹಲವಾರು ವರ್ಷಗಳಿಂದ ಇರಾನ್ನಿಂದ ಸಂಗ್ರಹ ಮಾಡಿಟ್ಕೊಂಡ ಅತ್ಯಾಧುನಿಕ, ನಿಖರವಾಗಿ ಯಾವುದೇ ಟಾರ್ಗೆಟ್ಗಳನ್ನು ಹೊಡೆದುರುಳಿಸೋ ಸಾಮರ್ಥ್ಯವಿರೋ ಕ್ಷಿಪಣಿಗಳಿವೆ. ಇನ್ನೊಂದು ಕಡೆ ದಕ್ಷಿಣ ಗಾಜಾದ ರಫಾ ನಗರದಲ್ಲಿ Israel ತನ್ನ ದಾಳಿಯನ್ನ ಕಂಟಿನ್ಯೂ ಮಾಡಿದೆ. ಸ್ಥಳಾಂತರಗೊಂಡ ನೂರಾರು ಪ್ಯಾಲೆಸ್ತೇನಿಗಳಿಗೆ ಆಶ್ರಯ ಕೊಡ್ತಾ ಇದ್ದ ಕ್ಯಾಂಪ್ಗಳ ಮೇಲೆ Israel ದಾಳಿ ಮಾಡಿದೆ. ಪರಿಣಾಮ ಕನಿಷ್ಠ ಇಪ್ಪತ್ತೈದು ಮಂದಿ ಮೃತಪಟ್ಟು ಐವತ್ತು ಮಂದಿಗೆ ಗಾಯಗಳಾಗಿವೆ ಅಂತ ಗಾಜಾದ ಆರೋಗ್ಯ ಸಚಿವಾಲಯ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಇಸ್ರೇಲಿ ಸೇನೆ ಈ ದಾಳಿಯನ್ನ Israel ನಡೆಸಿದೆ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯ ಇಲ್ಲ ಅಂತ ಹೇಳಿದೆ. ಅಂದಹಾಗೆ ನಾವು ಈ Israel ಗಾಜಾ ಕದನಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ಆಗಿ ಒಂದು ಪಾಡ್ಕಾಸ್ಟ್ ಮಾಡಿದ್ದೀವಿ. ಯಾರ ಜೊತೆ? Israel ವಿದೇಶಾಂಗ ಇಲಾಖೆಯ ಅಧಿಕಾರಿಯೊಂದಿಗೆ, ಟ್ಯಾಮಿ ಬೆನ್ಹೈಮ್ ಅಂತ. ಅವರು ದಕ್ಷಿಣ ಭಾರತಕ್ಕೆ Israel ನ ಕಾನ್ಸುಲ್ ಜನರಲ್ ಆಗಿ ಪ್ರಸ್ತುತ ಕೆಲಸ ಮಾಡ್ತಿರುವಂತಹ ಒಬ್ಬ ಅಧಿಕಾರಿ. ಅವರನ್ನು ನಾವು ನಮ್ಮ ಕಚೇರಿಗೆ ಇನ್ವೈಟ್ ಮಾಡಿದ್ವಿ ಪಾಡ್ಕಾಸ್ಟ್ಗೆ. ಅವರು ಬಹಳ ಖುಷಿಯಿಂದ ಒಪ್ಕೊಂಡು ಬಂದು ನಮ್ಮ ಇಂಟರ್ವ್ಯೂನಲ್ಲಿ ಪಾಲ್ಗೊಂಡಿದ್ದಾರೆ. ಆ ಪಾಡ್ಕಾಸ್ಟ್ ಅನ್ನ ತುಂಬಾ ಜನ ಅಪ್ರಿಶಿಯೇಟ್ ಕೂಡ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಇಂಗ್ಲಿಷ್ನಲ್ಲಿರೋ ಈ ಪಾಡ್ಕಾಸ್ಟ್ಗೆ Kannada ದಲ್ಲಿ ಫುಲ್ ಸಬ್ ಟೈಟಲ್ ಅನ್ನ ಕೊಡಲಾಗಿದೆ. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ, ಪ್ರತಿಯೊಬ್ಬರು ಇದನ್ನ ಅರ್ಥ ಮಾಡ್ಕೊಳ್ಬಹುದು. ನೀವಿನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಪಾಡ್ಕಾಸ್ಟ್ ಅನ್ನ ಚೆಕ್ ಮಾಡಬಹುದು.
Suttu Jagattu ಎಂಡ್ನಲ್ಲಿ ಅದರ ಲಿಂಕನ್ನು ಸ್ಕ್ರೀನ್ ಮೇಲೆ ತರ್ತೀವಿ. ಜಸ್ಟ್ ಟ್ಯಾಪ್ ಮಾಡೋ ಮೂಲಕ ನೀವು ಆ ಪಾಡ್ಕ್ಯಾಸ್ಟ್ಗೆ ಶಿಫ್ಟ್ ಆಗಬಹುದು ಈ Suttu Jagattu ಎಪಿಸೋಡ್ನ ಅಂತ್ಯದಲ್ಲಿ. ಚೀನಾ America ನಡುವಿನ ಕಂಪನಿಗಳ ಬ್ಯಾನ್ ವಿಚಾರ ಇದೀಗ ತಾರಕಕ್ಕೇರಿದೆ. ಚೈನೀಸ್ ಟೆಕ್ನಾಲಜಿ ಮೇಲೆ ಅಮೆರಿಕನ್ನರು ಹೂಡಿಕೆ ಮಾಡೋದನ್ನು ತಡೆಯೋಕೆ America ಹೊಸ ಪ್ರಪೋಸಲ್ ಮುಂದಿಟ್ಟಿದೆ. ಚೀನಾದಲ್ಲಿ artificial intelligence, computer chip, quantum ಕಂಪ್ಯೂಟರ್ಸ್ಗೆ ಸಂಬಂಧಪಟ್ಟ ಕಂಪನಿಗಳಿಗೆ ಅಮೆರಿಕನ್ನರು ಹೂಡಿಕೆ ಮಾಡೋದನ್ನು ತಡೆಯೋಕೆ ಟ್ರೆಷರಿ ಡಿಪಾರ್ಟ್ಮೆಂಟ್ ರೂಲ್ಸ್ ಜಾರಿ ಮಾಡಿದೆ. ಅಂದಹಾಗೆ ಕಳೆದ ವರ್ಷ ಆಗಸ್ಟ್ನಲ್ಲಿ America ಅಧ್ಯಕ್ಷ ಜೋ ಬೈಡೆನ್ ಚೀನಾ, ಹಾಂಗ್ಕಾಂಗ್, ಮಕಾವುಗಳ ಟೆಕ್ನಾಲಜಿಯಲ್ಲಿ ಅಮೆರಿಕನ್ನರು ಹೆಚ್ಚಿಗೆ ಹೂಡಿಕೆ ಮಾಡೋದ್ರ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಈ ಹೂಡಿಕೆಯಿಂದ ಅವುಗಳ ಮಿಲಿಟರಿ, ಇಂಟೆಲಿಜೆನ್ಸ್, ಸೈಬರ್ ಸಾಮರ್ಥ್ಯ ಹೆಚ್ಚಾಗುತ್ತೆ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಬೈಡೆನ್ ಸರ್ಕಾರ ಈಗ ಈ ಕ್ರಮವನ್ನ ಕೈಗೊಂಡಿದೆ. ಪುಟಿನ್ ಉತ್ತರ ಕೊರಿಯಾ ಭೇಟಿ ಬೆನ್ನಲ್ಲೇ America ಉರಿದು ಬಿದ್ದಿದೆ. ಕಿಮ್ ನಾಡಿಗೆ ತೆರಳಿದ್ದ ಪುಟಿನ್ ಉತ್ತರ ಕೊರಿಯಾ ಜೊತೆಗೆ ಹೊಸ ಒಪ್ಪಂದವನ್ನ ಮಾಡಿಕೊಂಡಿದ್ರು. ಇದೀಗ ಉಭಯ ದೇಶಗಳ ಒಪ್ಪಂದವನ್ನ ದಕ್ಷಿಣ ಕೊರಿಯಾದ ವಿದೇಶಾಂಗ ಸಚಿವ ಚೋ ಟೇ ಯುಲ್ ಮತ್ತು ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ ಖಂಡಿಸಿದ್ದಾರೆ. ಈ ಒಪ್ಪಂದದಿಂದ ಪ್ರಾದೇಶಿಕ ಶಾಂತಿ ಮತ್ತು ಸ್ಥಿರತೆಗೆ ಗಂಭೀರವಾದ ಅಪಾಯ ಇದೆ ಅಂತ ಚೋ ಟೇ ಯುಲ್ ಹೇಳಿದ್ದಾರೆ. ಈ ಸಂಬಂಧ ದಕ್ಷಿಣ ಕೊರಿಯಾಗೆ ಬೆಂಬಲ ಕೊಡೋದಾಗಿ ಬ್ಲಿಂಕನ್ ಹೇಳಿದ್ದಾರೆ. ಎರಡು ವಾರಗಳ ಹಿಂದೆ ನಡೆದ ಪ್ರಧಾನಿ ನರೇಂದ್ರ ಮೋದಿಯವರ ಪ್ರಮಾಣವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಬಂದಿದ್ದ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಈಗ ಮತ್ತೆ ಭಾರತಕ್ಕೆ ಎರಡು ದಿನಗಳ ಭೇಟಿಗೆ ಬಂದಿದ್ದಾರೆ. ಈ ಮೂಲಕ ದೇಶದಲ್ಲಿ ಹೊಸ ಸರ್ಕಾರ ರಚನೆಯಾದ ಬಳಿಕ ಮೊದಲ ವಿದೇಶಿ ನಾಯಕರ ಈ ಬೈಲ್ಯಾಟ್ರಲ್ ಭೇಟಿ ಇದಾಗಿದೆ. ನರೇಂದ್ರ ಮೋದಿಯವರು ಶೇಖ್ ಹಸೀನಾ ಜೊತೆಗೆ ಅನೇಕ ವಿಚಾರಗಳ ಕುರಿತು ದ್ವಿಪಕ್ಷೀಯ ಮಾತುಕತೆ ನಡೆಸ್ತಾರೆ. ಹಲವಾರು ಸೆಕ್ಟರ್ಗಳಲ್ಲಿ ಸಹಕಾರಕ್ಕೆ ಸಂಬಂಧಪಟ್ಟಂತೆ ಕೆಲ ಒಪ್ಪಂದಗಳನ್ನು ಕೂಡ ಮಾಡಿಕೊಳ್ತಾರೆ ಅಂತ ರಿಪೋರ್ಟ್ ಆಗಿದೆ. Pakistan ದ ಮಾಜಿ ಪ್ರಧಾನಿ ಶಾಹಿದ್ ಖಾಕನ್ ಅಬ್ಬಾಸಿ ಅವಾಮ್ Pakistan ಹೆಸರಿನ ಹೊಸ ರಾಜಕೀಯ ಪಕ್ಷವೊಂದನ್ನು ಸ್ಥಾಪನೆ ಮಾಡಿದ್ದಾರೆ. ಸದ್ಯ ಪಾಕ್ನಲ್ಲಿ ಅಧಿಕಾರದಲ್ಲಿರೋ ನವಾಜ್ ಶರೀಫ್ರ Pakistan ಮುಸ್ಲಿಂ ಲೀಗ್ ಪಾರ್ಟಿಯೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗಿ ಹೊಸ ಪಕ್ಷವನ್ನ ಸ್ಥಾಪನೆ ಮಾಡಿದ್ದಾರೆ. ಅಲ್ಲದೆ ಬದ್ಲೇಂಗೆ ನಿಜಾಮ್ ಅಂದ್ರೆ ಸಿಸ್ಟಮ್ ಚೇಂಜ್ ಮಾಡ್ತೀವಿ ಅನ್ನೋ ಘೋಷ ವಾಕ್ಯದೊಂದಿಗೆ ಸ್ಥಾಪಿಸಿರೋ ಈ ಪಕ್ಷ ಜುಲೈ ಆರು ಅಥವಾ ಏಳನೇ ತಾರೀಕಿನಿಂದ ತನ್ನ ಚಟುವಟಿಕೆಗಳನ್ನು ಆರಂಭ ಮಾಡ್ತಾ ಇದೆ. ಪ್ರಬಲ ಹೀಟ್ ವೇವ್ನಿಂದಾಗಿ ಯುರೋಪ್ನ ಬಾಲ್ಕನ್ ದೇಶಗಳಲ್ಲಿ ವಿದ್ಯುತ್ ಪೂರೈಕೆಗೆ ಭಾರಿ ಅಡಚಣೆ ಉಂಟಾಗ್ತಾ ಇದೆ. ಬಾಲ್ಕನ್ ದೇಶಗಳ ಪಟ್ಟಿಯಲ್ಲಿ Albania, Bosnia, Bulgaria, Serbia, Greece ಸೇರಿದಂತೆ ಹನ್ನೊಂದು ರಾಷ್ಟ್ರಗಳು ಬರ್ತವೆ. ಇವೆಲ್ಲ ಭೌಗೋಳಿಕವಾಗಿ ಆಗ್ನೇಯ ಯುರೋಪ್ನಲ್ಲಿವೆ. ಈ ದೇಶಗಳಲ್ಲೀಗ ಪ್ರಬಲ ಶಾಖ ಇರೋದ್ರಿಂದ ದಿನದಲ್ಲಿ ಮಧ್ಯಾಹ್ನ ಒಂದರ ನಂತರ ಕರೆಂಟ್ ಕಟ್ ಮಾಡಲಾಗ್ತಾ ಇದೆ. ಹೀಗಾಗಿ ಅಲ್ಲಿನ ಬಿಸ್ನೆಸ್ಗೆ ಭಾರಿ ಸಮಸ್ಯೆ ಆಗ್ತಾ ಇದೆ. ಅಲ್ಲದೆ ಕರೆಂಟ್ ಅಭಾವದಿಂದಾಗಿ ಅಲ್ಲಿನ ಟ್ರಾಫಿಕ್ ಲೈಟ್ಸ್ ಆನ್ ಮಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ರೂಮ್ಗಳಲ್ಲಿ ಎ ಸಿಗಳನ್ನು ಕೂಡ ಆನ್ ಮಾಡಲಾಗದೆ ಜನರು ಬಿಸಿ ಗಾಳಿಯಿಂದ ಸಾಕಷ್ಟು ಸಂಕಷ್ಟವನ್ನ ಫೇಸ್ ಮಾಡ್ತಿದ್ದಾರೆ. ಹೆಚ್ಚಿನ ತಾಪಮಾನದ ಮಧ್ಯೆ ಸಡನ್ ಆಗಿ ಹೆಚ್ಚಿನ ವಿದ್ಯುತ್ ಬಳಕೆ ಆಗ್ತಿರೋದ್ರಿಂದ ವಿದ್ಯುತ್ ಪೂರೈಕೆ ಕೂಡ ಕಟ್ ಆಗ್ತಾ ಇದೆ.
ಇದನ್ನ ಮಾಂಟೆನೆಗ್ರೋದ ಇಂಧನ ಸಚಿವರು ಹೇಳಿದ್ದಾರೆ. ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಸಾವಿಗೆ ಕೆನಡಾ ಸಂಸತ್ನಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದಾಗಿನಿಂದ ಭಾರತ ಕೆನಡಾ ಸಂಬಂಧದಲ್ಲಿ ಮತ್ತಷ್ಟು ಬಿರುಕುಂಟಾಗಿದೆ. ಇದೀಗ ಕೆನಡಾದಲ್ಲಿರುವ ಭಾರತೀಯ ಕಾನ್ಸುಲೇಟ್ ಕಚೇರಿ ಮುಂದೆ ಖಲಿಸ್ತಾನಿಗಳು ಸೇರಿ ಅವರೇ ನ್ಯಾಯಾಲಯ ರಚಿಸಿ ಪ್ರಧಾನಿ ನರೇಂದ್ರ ಮೋದಿಯವರ ಪ್ರತಿಕೃತಿಯನ್ನ ದಹಿಸಿದ್ದಾರೆ. ಘಟನೆ ಬಗ್ಗೆ ಭಾರತ ತೀವ್ರ ಕಳವಳ ವ್ಯಕ್ತಪಡಿಸಿ ಖಂಡಿಸಿದೆ. ಕೆನಡಾ ಹೈಕಮಿಷನ್ಗೆ ನೋಟಿಸ್ ಕೂಡ ಕೊಟ್ಟು ಸ್ಪಷ್ಟೀಕರಣ ಕೇಳಲಾಗಿದೆ. ಜೊತೆಗೆ ಕೆನಡಾ ಸರ್ಕಾರ ಖಲಿಸ್ತಾನಿಗಳಿಗೆ ಆಶ್ರಯ ಕೊಡ್ತಿರೋ ಕ್ರಮಕ್ಕೆ ನೋಟಿಸ್ನಲ್ಲಿ ಭಾರತ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಭೀಕರ ಜಲಪ್ರವಾಹ ಹಾಗೂ ಭೂಕುಸಿತ ಉಂಟಾದ ಪರಿಣಾಮ ಕನಿಷ್ಠ ನಲವತ್ತೇಳು ಜನ ಮೃತಪಟ್ಟಿರುವ ಘಟನೆ ಚೀನಾದಲ್ಲಿ ಆಗಿದೆ. ಅಲ್ಲಿನ ದಕ್ಷಿಣ ಭಾಗದ ಗುವಾಂಗ್ ಡುವಾಂಗ್ ಪ್ರಾಂತ್ಯದಲ್ಲಿ ಈ ಘಟನೆಯಾಗಿದೆ. ಸದ್ಯ ಆ ಜಾಗದಲ್ಲಿ ಧಾರಾಕಾರ ಮಳೆ ಕೂಡ ಆಗ್ತಾ ಇದೆ. ಹೀಗಾಗಿ ಪೆಂಗ್ವಾನ್ ಕಂಟ್ರಿ ಪ್ರದೇಶದಲ್ಲಿ ಅನೇಕ ನಗರಗಳಿಗೆ ಭಾರಿ ಹಾನಿಯಾಗಿದೆ. ಪ್ರವಾಹಕ್ಕೆ ಸಿಲುಕಿದ್ದ ಜನರನ್ನ ರಕ್ಷಿಸೋಕೆ ಅಲ್ಲಿನ ರಕ್ಷಣಾ ತಂಡ ಹರಸಾಹಸ ಪಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಪ್ರವಾಹ ಉಂಟಾಗೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಹೀಗಾಗಿ ಸದ್ಯ ಭಾರಿ ಆತಂಕದ ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.